Vijayapura ಏಕತಾ ನಡಿಗೆ ಚಾಲನೆ ನೀಡಿದ ಸಂಸದ ರಮೇಶ್ ಜಿಗಜಿಣಗಿ. ಹೌದು, ವಿಜಯಪುರ ನಗರದ ಶಿವಾಜಿ ವೃತ್ತದಲ್ಲಿ ಶುಕ್ರವಾರ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ 150ನೇ ಜಯಂತಿ ಅಂಗವಾಗಿ ಏಕತಾ ನಡಿಗೆ ಚಾಲನೆ ನೀಡಿದರು. ಶಿವಾಜಿ ವೃತ್ತದಿಂದ ಕಂದಗಲ್ ಹನುಮಂತರಾಯ ರಂಗಮಂದಿರದವರೆಗೆ ಸಾವಿರಾರು ಯುವಕ ಯುವತಿಯರು ಭಾಗವಹಿಸಿದ್ದರು. ಜಿಲ್ಲಾಧಿಕಾರಿಯಾದ ಆನಂದ್ ಕೆ, ಮಾಜಿ ಸಚಿವರಾದ ಅಪ್ಪಾ ಸಾಹೇಬ್ ಪಟ್ಟಣಶೆಟ್ಟಿ, ಡಾಕ್ಟರ್ ಜಾವೀದ್ ಜಮಾದಾರ್, ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರ ಫೆಡರೇಷನ್ದ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ವಿದ್ಯಾಸಂಗಮ ಬೆಳಗಾವಿ ವಿದ್ಯಾರ್ಥಿಗಳು, SS Patil college of commerce ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ಮತ್ತು ಜನಪ್ರತಿನಿಧಿಗಳು ಸಹ ಏಕತಾ ನಡಿಗೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ಕಿರಣ್ ಅಳಗಿಕರ್, PARVA NEWS, Vijayapura.
ಎಲ್ಲರೂ ಇಲ್ಲಿ ಗಮನ ಕೊಟ್ಟು ಕೇಳಿ.
ಸರ್.
ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ 150ನೇ ಜನ್ಮ ದಿವಸದ ಅಂಗವಾಗಿ ಬಿಜಾಪುರ ನಗರದಲ್ಲಿ ಬೃಹತ್ ಯುನಿಟಿ
ಸರ್.
ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ 150ನೇ ಜನ್ಮ ದಿವಸದ ಅಂಗವಾಗಿ ಬಿಜಾಪುರ ನಗರದಲ್ಲಿ ಬೃಹತ್ ಯುನಿಟಿ ರ್ಯಾಲಿಯನ್ನು ಸಂಘಟಿಸಲಾಗಿದೆ. ಸಾವಿರಾರು ಯುವಕರು ಇದರಲ್ಲಿ ಭಾಗವಹಿಸಿದ್ದಾರೆ. ಈ ರ್ಯಾಲಿಯ ಮುಖ್ಯ ಉದ್ದೇಶ ಅಂದರೆ ಯುವಕರಲ್ಲಿ ದೇಶಭಕ್ತಿ ಮೂಡಿಸುವುದು, ಅದರ ಜೊತೆಗೆ ಮಾದಕ ವಸ್ತುಗಳಿಂದ ದೂರವಿರುವುದು ಹಾಗೂ ಸಮಾಜದಲ್ಲಿ ಶಾಂತಿ ಸೌಹಾರ್ದತೆ ಕಾಪಾಡಲು ಯುವ ಪೀಳಿಗೆಯ ಜವಾಬ್ದಾರಿ ಸಾಕಷ್ಟಿದೆ ಅಂತ ಅವರಿಗೆ ಮನವರಿಕೆ ಮಾಡಿಕೊಳ್ಳುವ ಉದ್ದೇಶದಿಂದ ಇವತ್ತು ಬೃಹತ್ ಪಾದಯಾತ್ರೆ ಮುಖಾಂತರ ರಂಗಮಂದಿರಕ್ಕೆ ತಲುಪಿದ್ದೇವೆ.